ನಮಸ್ಕಾರ ಸ್ನೇಹಿತರೆ, ಕೆಲವು ಜನಗಳು ಏನಂತಾರೆ ಅಂದ್ರೆ Ramayana ಒಂದು ಶುದ್ಧ ಸುಳ್ಳು, Ramayana ಇಂದಿಗೂ ಕೂಡ ನೆಲೆದಿಲ್ಲ, Ramayana ನೀವು ನಂಬಲೇಬೇಕಾಗಿಲ್ಲ ಅಂತ ಜನಗಳು ಹೇಳ್ತಾರೆ. ನಾನು ಅದಕ್ಕೆ ಸಾಕ್ಷಿನ ತಂದಿದ್ದೇನೆ. ಬನ್ನಿ, Ramayana ನಡೆದಿದೆ ಅಂತ 10 ಸಾಕ್ಷಿಗಳಿವೆ. ದಯವಿಟ್ಟು ವಿಡಿಯೋ ನೋಡಿ, Ramayana ಇಂದಿಗೂ ನಡೆದಿದೆ ಅಂತ. ಈ ವಿಡಿಯೋ ನೋಡಾದ್ಮೇಲೆ ನೀವು ಯಾವತ್ತು Ramayana ನಡೆದಿಲ್ಲ ಅಂತ ಯಾವತ್ತು ಹೇಳೋದಿಲ್ಲ. ಅದಕ್ಕೋಸ್ಕರ ನೀವು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಬನ್ನಿ ಹೇಳ್ತೀನಿ. ನಂಬರ್ 1, ಸೀತಾವಲಯದಲ್ಲಿರುವ ಹನುಮಂತನ ಪಾದ. Rama ನ ಪ್ರಕಾರ Ravana ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ಅವನು ಅಶೋಕವನದಲ್ಲಿ ಬಚ್ಚಿಡುತ್ತಾನೆ. ನಂತರ ಹನುಮಂತನು ಸೀತಾದೇವಿಯನ್ನು ಹುಡುಕಲು ಲಂಕೆಗೆ ಹಾರುತ್ತಾನೆ. ನಂತರ ಅಶೋಕ ವಾಟಿಕೆಗೆ ಬಂದು ಅಲ್ಲಿ ಸೀತಾದೇವಿಯನ್ನು ಭೇಟಿಯಾಗುತ್ತಾನೆ. ಶ್ರೀಲಂಕಾದಲ್ಲಿರುವ ಸೀತಾವಾಲಿಯದಲ್ಲಿ ಅಶೋಕ ವಾಟಿಕೆಯಲ್ಲಿ ಹನುಮಂತನ ಹೆಜ್ಜೆ ಇಟ್ಟ ಪಾದ ಮುದ್ರಿಕೆಗಳು ಇಂದಿಗೂ ಕೂಡ ನೀವು ಗಮನಿಸಬಹುದು. ನಂಬರ್ 2, Jatayu. Ramayana ದ ಪ್ರಕಾರ Ravana ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದಾಗ Jatayu ಆತನ ನಿಲ್ಲಿಸೋದಕ್ಕೆ ಭಯಂಕರ ಹೋರಾಟ ಮಾಡುತ್ತಾನೆ. ಆದರೆ Ravana ಜಟಾಯ ರೆಕ್ಕೆಯನ್ನು ಕತ್ತರಿಸುವುದರಿಂದ ಹಾರಲು ಆಗದೆ ನೆಲದ ಮೇಲೆ ಬೀಳುತ್ತಾನೆ Jatayu ಪಕ್ಷಿ. ನಂತರ ಸೀತಾದೇವಿಯನ್ನು Ravana ಅಪಹರಿಸಿಕೊಂಡು ಹೋದ ಎಂದು ಸತ್ಯ ಹೇಳಿ Jatayu Rama ನ ಮಡಿಲಿನಲ್ಲಿ ಪ್ರಾಣ ಬಿಡುತ್ತದೆ. Jatayu ಸತ್ತು ಹೋದ ಪ್ರದೇಶವನ್ನು ಈಗ ಪ್ರಸ್ತುತ ಕೇರಳದ ರಾಷ್ಟ್ರದ ಕೋಲಂ ಜಿಲ್ಲೆಯಲ್ಲಿ ಇದೆ. ಇದನ್ನು ನೀವು ಗಮನಿಸಬಹುದು. ಹಂಪೆಯಲ್ಲಿರುವ Sugreevana ಗುಹೆ. Ramayana ದ ಕಿಷ್ಕಿಂದೆ ರಾಜ್ಯಕ್ಕೆ ಸೇರಿದ ವಾಲಿ, ಸುಗ್ರೀವ ಇವರಿಬ್ಬರು ಅವಳಿ ಜವಳಿಯಗರಾಗಿರುತ್ತಾರೆ. ವಾಲಿ ತುಂಬಾ ಬಲವಂತನಾಗಿರುತ್ತಾನೆ. ಏಕೆಂದರೆ ಇಂದ್ರ ಆತನಿಗೆ ಇಂದ್ರಮಾಲೆಯನ್ನು ಬಹುಮತಿಯಾಗಿ ಕೊಟ್ಟಿರುತ್ತಾನೆ. ಈ ಮಾಲೆಯನ್ನು ಕೊರಳಿನಲ್ಲಿ ಹಾಕಿಕೊಂಡಾಗ ತನ್ನ ಎದುರಿಗೆ ಇದ್ದವರ ಅರ್ಧ ಬಲವನ್ನು ಸ್ವಂತ ಮಾಡಿಕೊಳ್ಳುವ ಒಂದು ನಂಬಿಕೆ ಇರುತ್ತದೆ. ವಾಲಿ ಮತ್ತು ಸುಗ್ರೀವರು ಮಾಯಾವಿ ಎಂಬ ರಾಕ್ಷಸನು ಸಾಯಿಸಲು ಹೋಗಿರುತ್ತಾರೆ. ಗುಹೆಯೊಳಗೆ ಹೋಗಿ ಮಾಯಾವಿ ಜೊತೆ ಯುದ್ಧ ಮಾಡುತ್ತಿರುತ್ತಾನೆ. ಆಗ ರಕ್ತದ ಗುಹೆಯಿಂದ ಹೊರಗೆ ಬರುತ್ತದೆ. ಅದನ್ನು ಸುಗ್ರೀವ ವಾಲಿ ಸತ್ತು ಹೋಗಿದ್ದಾನೆ ಎಂದು ತಿಳಿದು ಮಾಯಾವಿ ರಾಕ್ಷಸ ಹೊರಗಡೆ ಬರದ ಕಾರಣ ಆ ಗುಹೆಯ ಬಾಗಿಲಿಗೆ ದೊಡ್ಡ ದೊಡ್ಡ ಬಂಡೆಗಳನ್ನು ಅಡ್ಡ ಇಟ್ಟು ಬರುತ್ತಾನೆ. ನಂತರ ರಾಜ್ಯಕ್ಕೆ ಬಂದು ಅಣ್ಣನ ಮರಣ ವಾರ್ತೆಯನ್ನು ಎಲ್ಲರಿಗೂ ತಿಳಿಸುತ್ತಾನೆ. ಆಮೇಲೆ ಆ ರಾಜ್ಯಕ್ಕೆ ಸುಗ್ರೀವನು ಕಿಷ್ಕಿಂದೆ ರಾಜ್ಯಕ್ಕೆ ರಾಜನಾಗುತ್ತಾನೆ. ಮಾಯಾವಿ ಜೊತೆ ಯುದ್ಧ ಮಾಡಿದ ವಾಲಿ ಮುಂದೆ ಸತ್ತು ಹೋಗಿರೋದಿಲ್ಲ, ಮತ್ತೆ ಅವನು ಬರುತ್ತಾನೆ. ನಂತರ ಕಿಷ್ಕಿಂದ ರಾಜ್ಯಕ್ಕೆ ವಾಲಿ ಮರಳಿ ಬಂದು ನೀನು ನನಗೆ ಮೋಸ ಮಾಡಿದೆಯೆ ಎಂದು ಸುಗ್ರೀವನು ಹೆಂಡತಿಯಾದಂತಹ ರಾಮಾದೇವಿಯನ್ನು ಮದುವೆ ಮಾಡಿಕೊಂಡು ವಾಲಿ ಸುಗ್ರೀವನು ಓಡಿಸಿ ಬಿಡುತ್ತಾನೆ. ಇದರಿಂದ ಸುಗ್ರೀವ ಒಂದು ಗುಹೆಯಲ್ಲಿ ಅಡಗಿಕೊಳ್ಳುತ್ತಾನೆ. Ravana ಸೀತೆಯನ್ನು ಕದ್ದುಕೊಂಡು ಹೋಗುವಾಗ ಸೀತೆಯು ತನ್ನ ಎಲ್ಲಾ ಒಡವೆಗಳನ್ನು ಒಂದು ಬಟ್ಟೆಯಲ್ಲಿ ಅಲ್ಲಿ ಸುತ್ತಿ ಎಸೆಯುತ್ತಾಳೆ. ಇದನ್ನು ನೋಡಿದ ಸುಗ್ರೀವ ತನ್ನ ಆಭರಣಗಳನ್ನು ಒಂದು ಗುಹೆಯಲ್ಲಿ ಬಚ್ಚಿಡುತ್ತಾನೆ. ನಂತರ Rama ಲಕ್ಷ್ಮಣರನ್ನು ಭೇಟಿಯಾದಾಗ ಅವರಿಗೆ ಆ ಒಡವೆಗಳನ್ನು ಒಪ್ಪಿಸಿಕೊಳ್ಳುತ್ತಾನೆ. ಆದರೆ ಸುಗ್ರೀವ, ಈ Sugreevana ಗುಹೆ ಕರ್ನಾಟಕದ ಹಂಪಿಯಲ್ಲಿ ಈಗಲೂ ಕೂಡ ನೋಡಬಹುದು.
Next Adams Bridge. ವಾನರೆಲ್ಲರೂ ಲಂಕೆಯನ್ನು ಸೇರಲು ಒಂದು ಸೂಕ್ತವಾದ ಜಾಗವನ್ನು ಹುಡುಕುತ್ತಾರೆ. ಆಗ ಅವರು ತಮಿಳುನಾಡಿನಲ್ಲಿರುವ ರಾಮೇಶ್ವರ ಲಂಕೆಗೆ ಸೇರಲು ಅನುಕೂಲವಾಗುತ್ತದೆ ಎಂದು ಕಂಡುಕೊಳ್ಳುತ್ತಾರೆ. ಶ್ರೀರಾಮ ತನ್ನ ಸೈನ್ಯದ ಜೊತೆ ಲಂಕೆಯನ್ನು ಸೇರಲು ದಾರಿ ಮಾಡಿಕೊಡು ಎಂದು ಸಮುದ್ರ ದೇವರನ್ನು ಕೋರಿಕೊಳ್ಳುತ್ತಾನೆ. ಆದರೆ ಸಮುದ್ರ ದೇವರು ಸ್ಪಂದಿಸುವುದಿಲ್ಲ. ಕೋಪಗೊಂಡ ಶ್ರೀರಾಮನು ಸಮುದ್ರ ದೇವರ ಮೇಲೆ ಒಂದು ಶಕ್ತಿಯುತ ಬ್ರಹ್ಮಾಸ್ತ್ರವನ್ನು ಹೂಡಲು ಸಿದ್ಧನಾಗುತ್ತಾನೆ. ಆಗ ಸಮುದ್ರ ದೇವರು ಪ್ರತ್ಯಕ್ಷನಾಗಿ, ಶ್ರೀರಾಮಚಂದ್ರ ಪ್ರಭು, ನನ್ನನ್ನು ಕ್ಷಮಿಸಿ, ನಾನು ನಿಮಗೆ ದಾರಿ ಕೊಡಲಾರೆ. ಆದರೆ ಲಂಕೆಯನ್ನು ಸೇರಲು ಒಂದು ಅನುಕೂಲವಾದ ಮಾರ್ಗವನ್ನು ಹೇಳಬಲ್ಲೆ. ಒಬ್ಬನಾದ ನಳ, ದೇವತಾ ಶಿಲ್ಪಿಯಾದಂತಹ ವಿಶ್ವಕರ್ಮನ ಮಗ. ಆತ ತನ್ನ ತಂದೆಗೆ ಸಮನಾದ ನೈಪುಣ್ಯತೆಯನ್ನು ಹೊಂದಿದ್ದಾನೆ. ಆತ ಮಾತ್ರವೇ ನಿಮ್ಮ ಲಂಕೆಗೆ ಸೇರಲು ಅಣೆಕಟ್ಟು ನಿರ್ಮಿಸಬಲ್ಲ ಎಂದು ಸಮುದ್ರ ದೇವತನು ಮಯನಾಗುತ್ತಾನೆ. ಆಗ ನಳ ವಾನರ ಸೈನ್ಯರ ಕಡೆ ನೋಡುತ್ತಾನೆ. ಮಿತ್ರರೇ, ನಿಮ್ಮ ಕಣ್ಣಿಗೆ ಕಾಣುವ ಬೇವಿನ ಮರ, ಅಶೋಕ ಮರ ಮತ್ತು ದೊಡ್ಡ ದೊಡ್ಡ ಬಂಡೆಗಳನ್ನು ಹೊತ್ತು ತನ್ನಿ, ನಾನು ನಿಮಗೆ ಸೇತುವೆಯನ್ನು ನಿರ್ಮಾಣ ಮಾಡಲು ಸಿದ್ಧರಿದ್ದೇನೆ ಎಂದು ಹೇಳುತ್ತಾನೆ. ಆಗ ದೊಡ್ಡ ದೊಡ್ಡ ಕಲ್ಲು ಮತ್ತು ಬಂಡೆಗಳನ್ನು, ಮರಗಳನ್ನು ಕಿತ್ತು ತರುತ್ತಾರೆ. ಆಗ 5 ದಿನದಲ್ಲಿ ರಾಮೇಶ್ವರದಿಂದ ಶ್ರೀಲಂಕಾದ ಮನ್ನಾರ್ ದ್ವೀಪದವರೆಗೂ ರಾಮ ಸೇತುವೆಯನ್ನು ನಿರ್ಮಿಸುತ್ತಾರೆ. 1440ರವರೆಗೂ ಈ ಸೇತುವೆ ಮೇಲೆ ಮನುಷ್ಯರು ನಡೆದಾಡುತ್ತಿದ್ದರು ಎಂದು ಹೇಳುತ್ತಾರೆ. ಸಮುದ್ರ ನೀರಿನ ಮಟ್ಟ ಹೆಚ್ಚಾದಂತೆ 10 ಕಿಲೋಮೀಟರ್ ವರೆಗೂ ಈ ಒಂದು ಸೇತುವೆ ಮುಳುಗಿ ಹೋಗಿದೆ ಎಂದು ಹೇಳಲಾಗುತ್ತದೆ. ಇದನ್ನೇ ನಾವು Adams Bridge ಎಂದು ಕರೆಯುತ್ತೇವೆ ಅಥವಾ ರಾಮ ಸೇತುವೆ ಎಂದು ಕರೆಯುತ್ತಾರೆ. ಇದನ್ನು ನಾವು ಸ್ಯಾಟಲೈಟ್ ಮೂಲಕ ನೋಡಿದಾಗ ಇದು ನಿಜವಾದ ಸೇತುವೆ ಎಂದು ನಾವು ಈಗಲೂ ಕೂಡ ಗುರುತಿಸಬಹುದು. ಬನ್ನಿ ನೆಕ್ಸ್ಟ್ ಶ್ರೀಲಂಕಾದಲ್ಲಿರುವ ಅಶೋಕವನ. Ramayana ದ ಪ್ರಕಾರ Ravana ಸೀತೆಯನ್ನು ಕರೆದುಕೊಂಡು ಹೋದ ನಂತರ 11 ತಿಂಗಳವರೆಗೂ ಅಶೋಕವನದಲ್ಲಿ ಬಂಧಿಸುತ್ತಾನೆ. ಪ್ರಸ್ತುತ ಈಗ ಶ್ರೀಲಂಕಾದಲ್ಲಿರುವ ಇಳವಾರು ಎಂಬ ನಿಲಯ ನಗರವಿದೆ. ಈ ನಗರಕ್ಕೆ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ Seetha Elaya ಎಂದು ಇನ್ನೊಂದು ಗ್ರಾಮವಿದೆ. ಈ ಗ್ರಾಮದಲ್ಲಿ ಸೀತಾ ನದಿಯ ದಡದಲ್ಲಿ ಸುಮಾರು 3000 ಮತ್ತು 4000ಕ್ಕೂ ಅಧಿಕ ಹೆಚ್ಚು ಸಾವಿರಾರು ವರ್ಷಗಳ ಹಿಂದೆಯೂ ಸೀತಾರಾಮರ ದೇವಸ್ಥಾನವಿದೆ. ಇಲ್ಲಿ ಒಂದು ದೊಡ್ಡ ಕಾಡು ಇದೆ. ಇಲ್ಲಿ ಅತಿ ಹೆಚ್ಚು ಅಶೋಕ ಮರ ಇರುವುದರಿಂದ ಅಶೋಕವನ ಎಂದು ಕರೆಯುತ್ತಾರೆ. ಈ ಕಾಡಿನಲ್ಲಿ ಇರುವ ಮಣ್ಣು ಕೂಡ ಕಪ್ಪಾಗಿದೆ, ಏಕೆಂದರೆ ಸೀತಾ ನದಿಯು ಇನ್ನೊಂದು ದಡದಲ್ಲಿರುವ ಮಣ್ಣು ಕೆಂಪಾಗಿದೆ. ಏಕೆಂದರೆ Ramayana ದ ಪ್ರಕಾರ ಹನುಮಂತ ಅಶೋಕವನ್ನು ಸುಟ್ಟು ಹಾಕಿರುವುದರಿಂದ ಆ ಕಾರಣದಿಂದ ಇಲ್ಲಿ ಮಣ್ಣು ಕಪ್ಪಾಗಿದೆ ಎಂದು ಬಹಳಷ್ಟು ಜನ ನಂಬಿದ್ದಾರೆ. ಇದು ಒಂದು ಕೂಡ ಕುರುಹು ಆಗಿದೆ. Ramayana ದ ಇನ್ನೊಂದು ದೊಡ್ಡ ಸಾಕ್ಷಿ ಏನೆಂದರೆ ಶ್ರೀಲಂಕಾದಲ್ಲಿರುವ ರುಮಸಲ ಮೌಂಟೇನ್. ಇದರಲ್ಲಿ ಯುದ್ಧ ಪ್ರಾರಂಭವಾದಾಗ ತಕ್ಷಣ ಲಕ್ಷ್ಮಣ ಮತ್ತು Ravana ಮಗನಾದ ಇಂದ್ರಜಿತ್ ಒಂದು ದೊಡ್ಡ ಯುದ್ಧ ನಡೆಯುತ್ತದೆ. Ravana ನ ಮಗ ಒಂದು ದೊಡ್ಡ ವಿಷಪೂರಿತ ಬಾಣವನ್ನು ಲಕ್ಷ್ಮಣ ಎದೆಗೆ ಬಿಡುತ್ತಾನೆ. ಲಕ್ಷ್ಮಣ ಅದರಿಂದ ಮೂರ್ಛೆ ಬೀಳುತ್ತಾನೆ. ಅಗಸೇನ ಎಂಬ ಪಾಂಡಿತ್ಯ ಲಕ್ಷ್ಮಣನನ್ನು ಪರೀಕ್ಷಿಸಿ ಮರುದಿನ ಸೂರ್ಯಾಸ್ತ ಒಳಗಡೆ ಚಿಕಿತ್ಸೆ ಕೊಡದಿದ್ದರೆ ಲಕ್ಷ್ಮಣ ಸತ್ತು ಹೋಗುತ್ತಾನೆ ಎಂದು ಹೇಳುತ್ತಾನೆ. ಆಗ ಹಿಮಾಲಯದ ಪರ್ವತದ ದ್ರೋಣಗಿರಿ ಬಳಿ ಇರುವ ಸಂಜೀವಿನಿ ಔಷಧಿ ತರಬೇಕೆಂದು ಹನುಮಂತನನ್ನು ಕೋರಿಕೊಳ್ಳುತ್ತಾನೆ. ಹನುಮಂತ ತಕ್ಷಣ ದ್ರೋಣಗಿರಿ ಪರ್ವತವನ್ನು ಸೇರುತ್ತಾನೆ. ಆದರೆ ಸಂಜೀವಿನಿ ಔಷಧಿ ಯಾವುದು ಎಂದು ಗೊತ್ತಾಗದ ಕಾರಣ ಹನುಮಂತ ದ್ರೋಣಗಿರಿ ಪರ್ವತವನ್ನೇ ತೆಗೆದುಕೊಂಡು ಬರುತ್ತಾನೆ. ಸರಿಯಾದ ಟೈಮಲ್ಲಿ ಚಿಕಿತ್ಸೆ ಕೊಡುವುದರ ಮೂಲಕ ಲಕ್ಷ್ಮಣ ಬದುಕಿ ಉಳಿಯುತ್ತಾನೆ.
ಪ್ರಸ್ತುತ ಶ್ರೀಲಂಕಾದಲ್ಲಿರುವ ರುಮಸಲ ಪರ್ವತ ಔಷಧಿ ಸಸ್ಯಗಳಿಗೆ ಒಂದು ಬಹಳಷ್ಟು ಪ್ರಸಿದ್ಧಿಯಾಗಿದೆ ಮತ್ತು ಪ್ರಸಿದ್ಧಿಯಾಗಿ ಕೂಡ ಈಗಲೂ ಕೂಡ ಇದೆ. ಈ ಪರ್ವತದ ಮೇಲೆ ಸಿಗುವ ಮಣ್ಣು ಶ್ರೀಲಂಕಾದಲ್ಲಿರುವ ಉಳಿದ ಮಣ್ಣಿಗಿಂತ ವಿಭಿನ್ನವಾಗಿದೆ. ಹಿಮಾಲಯದಲ್ಲಿರುವ ಪರ್ವತದ ಕೂಡ ಮಣ್ಣಿನ ಹಾಗೆ ಕೂಡ ಇಲ್ಲಿ ಇದೆ. ಹಾಗೆ ಪರ್ವತದ ಮೇಲೆ ಹಿಮಾಲಯದಲ್ಲಿರುವ ಔಷಧಿ ಸಸ್ಯಗಳು ಕೂಡ ಈಗಲೂ ಕೂಡ ದೊರಕುತ್ತವೆ. ಇಷ್ಟು ನಮ್ಮ Ramayana ಕೂಡ ನಡೆದಿದೆ ಎಂದು ಬಹಳಷ್ಟು ಸಾಕ್ಷಿಗಳು. ಈ ಸಾಕ್ಷಿಗಳನ್ನು ನೋಡಿದರೆ Ramayana ನಿಜವಾಗಲೂ ಕೂಡ ನಡೆದಿದೆ.